ಇವತ್ತು ಟೇಸ್ಟಿಯಾಗಿ ಬದನೆಕಾಯಿ ಎಣ್ಗಾಯಿ ಮಾಡೋಣಂತ. ಬದನೆಕಾಯಿ ಎಣ್ಗಾಯಿ ಅಂದ್ಕೂಡಲೇ ಎಲ್ಲರೂ ರೊಟ್ಟಿಗೆ ತಿನ್ಬೇಕು ಅಂದ್ಕೊಂಡು ಬಿಡ್ತಾರೆ. ಬಟ್ ಇದು ಅನ್ನಕ್ಕೂ ಭಾಳ ರುಚಿ ಇರುತ್ತೆ. ಮಾಡೋದೂ ಸಿಂಪಲ್ ಐತಿ, ಸ್ವಲ್ಪ ದಿನಸು ಜಾಸ್ತಿ ಅಷ್ಟೇ. ಫಸ್ಟಿಗೆ ಒಂದು ಸ್ವಲ್ಪ ನೀರೊಳಗೆ ಉಪ್ಪು ಹಾಕಿಟ್ಕೊಂಡಿನಿ, ಯಾಕಂದರೆ ಬದನೆಕಾಯಿ ಹಂಗೆ ಕಟ್ ಮಾಡಿ ಇಟ್ಬಿಟ್ರೆ ಕಪ್ಪಾಗ್ಬಿಡ್ತಾವಲ್ಲ, ಅದಕ್ಕೆ ಸ್ವಲ್ಪ ತುಂಬು ಮತ್ತು ಮುಳ್ಳೇನಾರು ಇದ್ದರೆ ತೆಕ್ಕೊಂಡ್ಬಿಡ್ರಿ. ಮುಳ್ಳು ಬದ್ನೆಕಾಯನ್ನೆಲ್ಲ ಸ್ವಲ್ಪ ಮುಳ್ಳಿರ್ತಾವು, ತೆಕ್ಕೊಂಡ್ಬಿಡ್ರಿ. ಅವನ್ನೆಲ್ಲ ಕಟ್ ಮಾಡಿ ಹಿಂಗೆ ನಾಲ್ಕು ಭಾಗ ಸೀಳ್ಕೊಂಡು ಉಪ್ಪು ನೀರು ರೆಡಿ ಮಾಡಿಟ್ಟಿದ್ವಲ್ಲ, ಅದ್ರೊಳಗೆ ಹಾಕ್ಕೊಂಡ್ಬಿಡ್ರಿ. ಒಳಗೆ ಹುಳುಕು ಅದು ಏನಾರು ಇದ್ದರೆ ನೀಟಾಗಿ ಚೆಕ್ ಮಾಡ್ಕೊಂಡ್ಬಿಡ್ರಿ. ಪೀಸಸ್ ಎಲ್ಲ ಅಗಲ ಮಾಡ್ಕೊಂಡು ನೋಡಿ, ಮತ್ತು ಹುಳ ಅದು ಇದ್ದರೆ ಆಮೇಲೆ ಏನೂ ಮಾಡೋಕ್ಕಾಗಲ್ಲ. ನಾನು 4 ಬದನೆಕಾಯಿ ತೊಗೊಂಡೀನಿ, ಅರೌಂಡ್ ಪಾವು ಕೆಜಿ ಅಷ್ಟು. ಇಷ್ಟು ರೆಡಿ ಮಾಡಿ ಇಟ್ಕೊಂಡು ಒಂದು ಬಾಣಲಿ ಕಾಯಕ್ಕೆ ಇಟ್ಕೊಳ್ರಿ. ಇದಕ್ಕೆ ಒಂದು ಸ್ವಲ್ಪ ಶೇಂಗಾ ಹಾಕಿ ನೀಟಾಗಿ ಹುರ್ಕೊಳ್ರಿ. ಶೇಂಗಾದ ಸಿಪ್ಪಿ ಬರುವಷ್ಟು ಹುರ್ಕೊಂಡ್ರೆ ಸಾಕು. ಹಂಗೆ ಎಳ್ಳು ನೀಟಾಗಿ ಹುರಿದು ಇಟ್ಕೊಳ್ರಿ. ಒಂದು ಸ್ವಲ್ಪ ತುರಿದಿರೋ ಒಣ ಕೊಬ್ಬರಿ ಇರುತ್ತಲ್ಲ, ಅದನ್ನು ನೀಟಾಗಿ ಹುರಿದು ಇಟ್ಕೊಳಕತ್ತೀನಿ. ನಿಮಗೆ ಮಸಾಲೆ ಜಾಸ್ತಿ ಬೇಕು ಅನ್ನಿಸ್ತತಿ ಪಲ್ಯ ಒಳಗಂದ್ರೆ ಇದ್ರದ್ದು ಕ್ವಾಂಟಿಟಿನ ಒಂಚೂರು ಹೆಚ್ಚು ಮಾಡ್ಕೊಳ್ರಿ. ಕೆಲವೊಬ್ಬರು ಒಣ ಕೊಬ್ಬರಿ ಬದಲಿ ಹಸಿ ಕೊಬ್ಬರಿನೂ ಹಾಕೋತಾರೆ. ನಿಮ್ಮ ಹತ್ರ ಹಸಿ ಕೊಬ್ಬರಿ ಇದ್ದರೆ ಅದನ್ನೂ ಹಾಕೋಬೋದು. ಅದ ಪ್ಯಾನ್ಗೆನ ಚೂರು ಎಣ್ಣೆ ಹಾಕಿ ಬೆಳ್ಳುಳ್ಳಿ, ಕರಿಬೇವು, ಉಳ್ಳಾಗಡ್ಡೆ ಹಾಕಿ ಒಂದು ಸ್ವಲ್ಪ ಬಾಡೋವರೆಗೂ ಫ್ರೈ ಮಾಡಿದರೆ ಸಾಕು. ನಾನು ಈ ಪಲ್ಯಕ್ಕೆ ಮಸಾಲೆ ಖಾರ ಬಳಸ್ಕೊಳಕತ್ತೀನಿ. ಇದನ್ನು RITESH enterprises Dharwad ಕಡೆಯಿಂದ ತರಿಸ್ಕೊಂಡಿದ್ದೆ. ಅವ್ರಿಗೆಲ್ಲ ಮಸಾಲೆನೂ ಮನೇಲೇ ಮಾಡಿ ಮಾರ್ತಾರೆ, ಹಾಗಾಗಿ ಯಾವುದೇ ಪ್ರಿಸರ್ವೇಟಿವ್ಸ್ ಇರಲ್ಲ, ಟೇಸ್ಟೂ ಭಾಳ ಚಲೋ ಇರ್ತೈತಿ. ಒಂದು ಜಾರ್ ಒಳಗೆ ಆವಾಗಲೇ ತಾಳ್ಸಿದ್ವಲ್ಲ ಉಳ್ಳಾಗಡ್ಡೆ ಅದೆಲ್ಲ, ಅದನ್ನು ಹಾಕ್ಕೊಳ್ರಿ. ಮತ್ತು ಹುರಿದಿಟ್ಕೊಂಡಿರೋ ಒಣ ಕೊಬ್ಬರಿ, ಎಳ್ಳು ಮತ್ತು ಶೇಂಗಾ ಇದನ್ನೂ ಎಲ್ಲ ಹಾಕ್ಕೊಂಡ್ಬಿಡ್ರಿ ನೀಟಾಗಿ. ಇದು ಪಲ್ಯಕ್ಕೆ ಮಸಾಲೆ ರುಬ್ಕೊಳಕತ್ತೀವಿ, ಇದಕ್ಕೆ ನೀರೇನು ಹಾಕೋದು ಬೇಡ. ಹುಣಸೆ ಹಣ್ಣ ತೊಳೆದಿಟ್ಕೊಂಡಿದ್ದೆ, ಅದು ಒಂದೆರಡು ಬೋಟ್ನಷ್ಟು, ರುಚಿಗೆ ತಕ್ಕಂಗೆ ಉಪ್ಪು, ಒಂದೆರಡು ಸ್ಪೂನ್ನಷ್ಟು ಮಸಾಲೆ ಖಾರ ಹಾಕ್ಕೊಳತ್ತೀನಿ. ಮಸಾಲೆ ಖಾರ ಇಲ್ಲಂದರೆ ಒಣ ಖಾರ ಹಾಕಿ ಒಂಚೂರು ಗರಂ ಮಸಾಲ ಹಾಕ್ಕೋಬೋದು. ಬೆಲ್ಲ ಸೇರಿಸಿ ತರಿ ತರಿಯಾಗಿ ರುಬ್ಕೊಂಡ್ಬಿಡ್ರಿ ಇದನ್ನು. ಈ ಸ್ಟೇಜಲ್ಲೇ ಟೇಸ್ಟ್ ನೋಡ್ಕೊಳ್ರಿ, ಯಾಕಂದರೆ ಆಮೇಲೆ ನಾವು ಉಪ್ಪು ಖಾರ ಏನೂ ಆ್ಯಡ್ ಮಾಡೋಂಗಿಲ್ಲ. ಸ್ವಲ್ಪ ಇದರಲ್ಲೇ ಉಪ್ಪು ಖಾರ ಹುಳಿ ಬೆಲ್ಲ ಮುಂದೆ ಇರೋಂಗೆ ನೋಡ್ಕೊಳ್ರಿ, ಮಸಾಲೆ ರೆಡಿ ಮಾಡ್ಕೊಳ್ರಿ. ಇದಕ್ಕೆ ಸಣ್ಣಕ್ಕೆ ಹೆಚ್ಚಿರೋ ಉಳ್ಳಾಗಡ್ಡಿ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇದನ್ನು ಆವಾಗಲೇ ಹೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಬದನೆಕಾಯಿ, ಅದ್ರೊಳಗೆ ನೀಟಾಗಿ ತುಂಬಿಬಿಟ್ರೆ ಆಯಿತು. ಕೆಲವೊಬ್ಬರು ತುಂಬಂಗಿಲ್ಲ, ಬದನೆಕಾಯಿನ ಹಾಗೆ ಎಣ್ಣೆಲಿ ಫ್ರೈ ಮಾಡಿಕೊಂಡು ಆಮೇಲೆ ಮಸಾಲೆ ಸೇರಿಸ್ತಾರೆ, ಅದು ಒಂಥರ ರುಚಿ ಬರುತ್ತೆ. ಬಟ್ ಇದು ತುಂಬ್ಕೊಂಡು ಹಾಕ್ಕೊಂಡ್ರೆ ಒಂಥರ ಮ್ಯಾರಿನೇಟ್ ಆದಂಗೆ ಆಗ್ತೈತಲ್ಲ ಬದನೆಕಾಯಿ, ಇನ್ನೂ ಟೇಸ್ಟಿ ಅನಿಸುತ್ತೆ. ನಿಮ್ಗೆ ಮಸಾಲೆ ಹೊತ್ತು ಬಿಡುತ್ತಾ ಅನ್ನುವಂಥದ್ದು ಹೆದರಿಕೆ ಇತ್ತಂದರೆ ಬರೀ ಸೀಳ್ಕೊಂಡಿರೋ ಬದನೆಕಾಯಿನ ಎಣ್ಣೆಲಿ ಫ್ರೈ ಮಾಡಿಕೊಂಡು ಬದನೆಕಾಯಿ ಇನ್ನೇನು ಆಗಕ್ಕೆ ಬಂದಾವು ಅಂದಾಗ ಮಸಾಲೆ ಸೇರಿಸಿ ನೀರು ಹಾಕಿ ಕುದಿಸ್ಕೋಬೋದು.
ನಾನೊಂದು ಬಾಣಲೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ ಈ ಬದನೆಕಾಯಿ ತುಂಬಿಟ್ಕೊಂಡಿರೋವೇನಿದ್ವಲ್ಲ ಅವನ್ನ ಹಾಕಿನಿ. ಒಂದು ಸ್ವಲ್ಪ ಮೇಲೆ ಕೆಳಗೆ ಮಾಡಿ ಫ್ರೈ ಮಾಡ್ಕೊಳ್ರಿ. ಆದಷ್ಟು ಇದನ್ನು ಮೀಡಿಯಮಿಂದ ಲೋ ಫ್ಲೇಮ್ ಒಳಗೆ ಮಾಡ್ಕೊಳ್ರಿ, ಯಾಕಂದರೆ ಮಸಾಲೆಲಿ ಬೆಲ್ಲ ಎಲ್ಲ ಇರುತ್ತಲ್ಲ, ಹೊತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನಾನು ಎಣ್ಣೆ ಭಾಳ ಕಡಿಮೆ ಹಾಕೀನಿ, ಹಾಗಾಗಿ ಸ್ವಲ್ಪ ಜಾರಲ್ಲಿ ನೀರು ಹಾಕ್ಕೊಂಡು ಹಾಕ್ಕೊಂಡಿನಿ. ಹಾಗೆ ಮಸಾಲೆ ಏನು ಉಳ್ದಿತ್ತಲ್ಲ ಅದನ್ನು ಹಾಕಿ ಒಂದು 10 ನಿಮಿಷ ಮುಚ್ಚಿಟ್ಟೆ. ಎಣ್ಣೆ ಎಲ್ಲ ಬಿಟ್ಕೊಂಡು ಬದನೆಕಾಯಿ ನೀಟಾಗಿ ಬೆಂದೇ ಬಿಟ್ಟು. ಇನ್ನು ಮಾಡುವಂಥ ಕೆಲಸ ಏನಿಲ್ಲ, ತಿನ್ನೋದಷ್ಟೇ ಉಳ್ದೈತಿ. ಬಡ ಬಡ ಇದನ್ನು ಸರ್ವಿಂಗ್ ಬೌಲ್ಗೆ ಹಾಕ್ಕೊಂಡು ಮೇಲೊಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಗಾರ್ನಿಷ್ ಮಾಡ್ಕೊಂಡು ಬಿಡ್ತೀನಿ. ಹಾಗೆ ಜೊತೆಗೆ ಒಂದು ಸ್ವಲ್ಪ ಇರಲಿ ಅಂತ ಹೇಳಿ ಉಳ್ಳಾಗಡ್ಡಿ ಸಂಡಿಗೆ ತೊಗೊಂಡು ಬಂದಿದ್ನ RITESH enterprises ಒಳಗೆ, ಅದನ್ನೂ ಕರೆದೆ. ಟೇಸ್ಟ್ ಮಾತ್ರ ನಿಜ ರುಚಿ ಇದು. ನಿಮಗೂ ಮನೇಲಿ ತಯಾರಿಸಿರೋ ಥರನೇ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಖಾರ ಪುಡಿ, ಮಸಾಲೆ ಪುಡಿ ಬೇಕಿದ್ದರೆ ಈ ಸ್ಟೋರ್ನ ವಿಸಿಟ್ ಮಾಡ್ಬೋದು. ಇಲ್ಲ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಮನೆಗೂ ಕಳಿಸ್ಕೊಡ್ತಾರೆ. ಈ ರೆಸಿಪಿ ನಿಮಗೆ ಹೆಂಗೆ ಅನ್ಸ್ತು ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಮುಂದಿನ ವೀಡಿಯೋದಾಗ ಇನ್ನಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.